ಎರಡು ಮಾತು ಆದರೆ ಪಾಪು ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟ.
ಕಂಟೆಂಟ್ ಇಷ್ಟ ಆಯಿತು, ಯಾಕಂದರೆ ಯೂತ್ಸು ಯಾವ ರೀತಿ ಇತ್ತೀಚೆಗೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಆ್ಯಕ್ಚುಲಿ ದುಡ್ಡುಗೋಸ್ಕರ ಯಾವ ರೀತಿ ಯೂತ್ಸು ಟ್ರ್ಯಾಪ್ ಆಗ್ತಾರೆ. ಸೊ ಡೈರೆಕ್ಟ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾ.
ಸೂಪರ್ ಸೂಪರ್ ಅಣ್ಣ, ಸೂಪರ್.
ಕಿಸ್ ಅಂತೂ ಕಿಸ್ ಮಾಡೋದು ಸೂಪರ್ ಇದೆ.
ಮೂವಿ ಎಲ್ಲ ನೋಡೋ ಬ್ಯಾಂಕಿಂದು ದರಗಳ ಬಗ್ಗೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಸೂಪರ್.
ಎಲ್ಲರೂ ನೋಡಿ. ಓಕೆ.
ಸೂಪರ್ ಸೂಪರ್ ಫಿಲಮ್ super ಇತ್ತು.
ಫಿಲಮ್ ಅಲ್ಲಿ ಹೀರೋಯಿನ್ ಚೆನ್ನಾಗಿದ್ದಾರೆ.
ಓಕೆ, ಅದೇ ಇಷ್ಟ ಆಯ್ತು ನಿಮಗೆ?
ಕ್ರಶ್ ಆಗೋಗ್ಬಿಟ್ಟಿದೆ.
ಎಲ್ಲ ಪಾರ್ಟ್ ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿದೆ.
ಒಂದು ಒಳ್ಳೆ ಮೆಸೇಜು ಇದೆ, ಲೋನ್ಗಳ ಬಗ್ಗೆ, ಇ ಎಮ್ I E M I ಬಗ್ಗೆ ಎಲ್ಲ ಒಂದು ಒಳ್ಳೆ ಮೆಸೇಜು ಇದೆ.
ಈ ಮೂವಿ ಚೆನ್ನಾಗಿ ಓಡ್ರೆ then second part hundred percent ಲಂಡನಲ್ಲಿ ಮಾಡ್ತೀವಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ hundred percent will make sure it'll be ten times bigger than this.
Okay, ಯಾವ್ದಾದ್ರು
ಎಂಟರ್ಟೈನ್ಮೆಂಟ್ ಮೂವಿ, ಫುಲ್ ಪ್ಯಾಕೇಜ್ ಇದೆ, ಇಮೋಷನ್ಸ್ ಇದೆ, ಡ್ರಾಮಾ ಇದೆ, ಆ್ಯಕ್ಷನ್ ಇದೆ. Both both actor and actresses have done really good. You should come and watch the movie. Must watch movie.
ಸಖತ್ತಿದೆ movie, ಎಲ್ಲರೂ ಬಂದು ನೋಡಿ. ಹೀರೋ ಹೀರೋಯಿನು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಕೋ ಸ್ಟಾರ್ಸು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ ಆಶೀರ್ವದಿಸಿ.
Movie was amazing. The humor was really amazing. The characters, everything. And the alignment of the story is also really nice. It's a must watch movie for everybody. Please do watch it.
ತುಂಬ ಚೆನ್ನಾಗಿತ್ತು ಪಿಕ್ಚರು. ನಾವು ಮೂರು ಜನ ಗುರುನಂದನ ಅಭಿಮಾನಿಗಳು. ಹೋದ ತಿಂಗಳು ಫಾರೆಸ್ಟ್ ನೋಡಿದ್ವಿ, ಇವಾಗ ಜೇಮ್ಸ್ ಬಾಂಡ್ ರೋಲ್ ಮಾಡಿದ್ದಾರೆ. ಇದು ಡೈರೆಕ್ಟರು ತುಂಬ ಚೆನ್ನಾಗಿದ್ದಾರೆ. ಫುಲ್ ಸಾಂಗ್ಸು ನಾಲ್ಕು ಹಾಡಿದೆ. ಮತ್ತು ಹೋದ ವಾರ ಅದು ಅನ್ಲಾಕ್ ರಾಘವನು ಇತ್ತು, ಇವರೇ ಡೈರೆಕ್ಟರು. ಅಲ್ಲೂ ಡ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ ಪಿಕ್ಚರು.
ತುಂಬ ಚೆನ್ನಾಗಿತ್ತು ಸಿನಿಮಾ. ಒಳ್ಳೆ ಕಾಮಿಡಿ ಇದೆ. ಚಿಕ್ಕಣ್ಣ ಅವ್ರದ್ದು, ಸಾಧು ಕೋಕಿಲ ಅವ್ರದ್ದು ತುಂಬ ಒಳ್ಳೆ ಕಾಮಿಡಿ ಇದೆ. ಒಂದು ಕನ್ನಡ ಪ್ರೇಕ್ಷಕರೆಲ್ಲ ಬಂದ್ಬಿಟ್ಟು ನೋಡಿದ್ರೆ ಫುಲ್ ಸ್ಟ್ರೆಸ್ ಎಲ್ಲ ರಿಲೀಫ್ ಆಗುತ್ತೆ. ಒಳ್ಳೆ ಕಾಮಿಡಿ ಇದೆ. ಅವ್ರ ಗುರುನಂದನ್ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಅವ್ರ ಇನ್ಮೇಲಿಂದ ಫಸ್ಟ್ ರ್ಯಾಂಕ್ ರಾಜು ಅಲ್ಲ, ರಾಜು ಜೇಮ್ಸ್ ಬಾಂಡ್.
ಚೆನ್ನಾಗಿ ಮಾಡೋರೆ, ಕಂಟೆಂಟ್ ಚೆನ್ನಾಗೈತೆ. ಯಾ, ಕಂಟೆಂಟ್ ಚೆನ್ನಾಗೈತೆ. ಫಸ್ಟ್ ಹಾಫ್ ಫುಲ್ ಕಾಮಿಡಿ ಇದೆ. Family full family entertainer show. Second half ತಟ್ಟುತ್ತೆ ಮನಸ್ಸಿಗೆ. ಲೈಕ್ ಮದರ್ ಸೆಂಟಿಮೆಂಟ್ ಐತೆ. ಬಡವ್ರು ತೋರ್ಸೋರು ಹೆಂಗೆ ಲೋನ್ ತೊಗೊಂಡ್ರೆ ಏನಂತ. ಖಂಡಿತ ಬಂದು ವಾಚ್ ಮಾಡಿ ನೋಡ್ರಿ, ನಿಮಗೂ ಅರ್ಥ ಆಗುತ್ತೆ. ನೆಕ್ಸ್ಟು ಫ್ಯೂಚರ್ಗೆ ಇದಾಗುತ್ತೆ. ಒಳ್ಳೆ ಕಂಟೆಂಟ್ ಮೂವಿ ಮಾತ್ರ. ಯಾರ್ಯಾರು ಬಡವರು ಇದ್ದಾರೋ ಅವ್ರಿಗೆ ಮಾತ್ರ ಒಳ್ಳೆ ಕಂಟೆಂಟ್ ಐತೆ. ಫ್ಯಾಮಿಲಿ ಬಂದು ನೋಡ್ರಿ especially. Okay guys, thank you so much.
ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಒಂದು ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಹಾಡುಗಳು ಮಾತ್ರ ಸೂಪರ್ ಹಿಟ್.